ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಭಗವಾನ್ ಶ್ರೀಕೃಷ್ಣನ ಒಂದು ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಸರ್ಕಾರದ ಆದೇಶದಂತೆ ಬಹಳ ಅದ್ಧೂರಿಯಿಂದ ಆಚರಣೆ ಮಾಡಬೇಕು ಅಂತ ಒಂದು ನಿರ್ಧಾರ ಮಾಡಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಅದೇ ರೀತಿ ಈ ಒಂದು ಪಂಚಾಯಿತಿಯ ಎಲ್ಲ ಯಾದವ ಕುಲ ಬಾಂಧವರು ಸೇರಿಕೊಂಡು ಒಂದು ಪಲ್ಲಕ್ಕಿಯನ್ನು ಆಚರಣೆ ಮಾಡುವ ಮೂಲಕ ಹಾಗೂ ಜನ್ಮಾಷ್ಟಮಿಯನ್ನು ನಮ್ಮ ಪಂಚಾಯಿತಿಯಲ್ಲಿ ಆಚರಣೆ ಮಾಡುವ ಮೂಲಕ ಇವತ್ತು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ಎಲ್ಲ ಪಂಚಾಯಿತಿಯ ಸಾರ್ವಜನಿಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಯಾದವ ಕುಲಬಾಂಧವರು ಎಲ್ಲ ಮುಖಂಡರು ಮತ್ತು ಸಮುದಾಯದ ಮಿತ್ರರಿಗೆ ನಾನು ಮೊದಲಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಶ್ರೀಕೃಷ್ಣನ ಬಗ್ಗೆ ನಾವು ಇವತ್ತೊಂದಷ್ಟು ತಿಳ್ಕೊಳ್ಬೇಕಾಗತ್ತೆ. ಅವ್ರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದಂಥವ್ರಲ್ಲ. ಇವತ್ತು ಸಹ ಒಂದು ಅಣ್ಣ ಅನ್ನದ ಅಗಳನ್ನ ನಾವು ಊಟ ಮಾಡ್ಬೇಕಂದ್ರೆ ಕೃಷ್ಣ ಅಂತ ತಿಳ್ಕೊಂಡು ನಾವು ಊಟ ಮಾಡೋಂಥ, ಅಂದರೆ ಪ್ರತಿ ಕಣಕಣದಲ್ಲೂ ಈ ವಿಶ್ವದಲ್ಲಿ ಅವರೇ ಅವ ಆ ಎಲ್ಲ ಕಡೆ ಅವರಿದ್ದಾರೆ, ಸರ್ವಾಂತರ್ಯಾಮಿ ಅನ್ನೋ ಒಂದು ಸಂದೇಶ. ಅವ್ರು ಬದುಕಿದ್ದ ಒಂದು ರೀತಿನೇ ನಮ್ಗೊಂದು ಪಾಠ ಅನ್ಕೋ ಅಂತ ತಿಳ್ಕೊಬೇಕು. ಯಾಕಂತಂದ್ರೆ ಅವ್ರು ಹುಟ್ಟಿದ್ದು ಯಾವ ಥರ ಹುಟ್ಟಿದ್ರು, ಎಂಟನೇ ಮಗನಾಗಿ ಹುಟ್ಟಿದ್ದು, ಅವರ ಮಾವ ಕಂಸ ಏನಿದ್ರು ಪ್ರತಿ ಮಗು ನಾನು ಕೊಲ್ಲುತ್ತವ, ಯಾಕಂದ್ರೆ ಮಾವನಿಂದ ನಿನಗೆ ಸಾವಿದೆ ಅಂತ ಹೇಳಿರ್ತಾರೆ ಒಬ್ಬ ಜ್ಯೋತಿಷಿ. ಆ ಒಂದು ಕಾರಣಕ್ಕೆ ಹುಟ್ಟಿದ ಪ್ರತಿ ಮಗುವನ್ನು ಕೊಲ್ಲುತ್ತಾ ಬರ್ತಾರೆ. ಎಂಟನೇ ಮಗನಾಗಿ ಹುಟ್ಟಿದ್ದ ಇವರು ಆ ಆಶ್ಚರ್ಯಕರ ರೀತಿಯಲ್ಲಿ ಬದುಕಿ ಬಾಳಿ, ಆಮೇಲೆ ಅವರ ತುಂಟಾಟ ಏನಿದೆ, ಬಾಲ್ಯ ಅಂತಂದ್ರೆ ಕೃಷ್ಣನ ತುಂಟಾಟನೇ ನಮ್ಗೆ ಯಾವತ್ತೂ ನೆನಪಿಗೆ ಬರುತ್ತೆ. ತಂದೆ ತಾಯಿಗೆ ಒಬ್ಬ ಬಾಲಕೃಷ್ಣನಾಗಿ, ಸ್ನೇಹಿತನಿಗೆ ಅಂತ ಒಂದು ವಿಷಯ ಬಂದಾಗ ಕೃಷ್ಣ ಕುಚೇಲ ಯಾವ ರೀತಿ ಅವರ ಸ್ನೇಹ ಇತ್ತು, ಒಬ್ಬ ಬಡವನಿಗೆ ಯಾವ ರೀತಿ ನಾವಿರಬೇಕು ಅನ್ನೋದು, ಮತ್ತೆ ಈ ಸ್ತ್ರೀಯರಿಗೆ ಇವತ್ತೇನು ನಡೀತಾ ಇದೆ ನಮ್ಮ ಪ್ರಪಂಚದಲ್ಲಿ, ಹೆಣ್ಣಿನ ಮೇಲೆ ದೌರ್ಜನ್ಯ ಏನಿದೆ, ದ್ವಾಪರ ಯುಗದಲ್ಲಿ ದ್ರೌಪದಿಗೆ ಒಂದು ಆ ಒಂದು ಮಹಾಭಾರತ ಇದು ಬಂದಾಗ ದ್ರೌಪದಿಗೆ ಅನ್ಯಾಯ ಆದಾಗ ಅವ್ರ ಪರವಾಗಿ ನಿಂತು ಒಂದು ನೂರೊಂದು ಜನ ಕೌರವರಿದ್ರು ಕೂಡ ಒಂದು ಐದು ಜನ ಪಾಂಡವರು ಧರ್ಮದ ಪರವಾಗಿ ನಿಲ್ಬೇಕು ಅನ್ನೋ ಒಂದು ಸಂದೇಶವನ್ನ ಕೊಟ್ಟಂತ ಮಹಾನ್ ಭಾವರವರು. ಇವತ್ತು ಅವರ ಆದರ್ಶದಲ್ಲಿ ಅವ್ರು ಹೇಳ್ತಾರೆ ಒಂದು ಹತ್ರ, ನಿನ್ನ ಕೆಲಸ ನೀನ್ ಮಾಡು, ಪ್ರತಿಫಲವನ್ನು ನನಗೆ ಬಿಡು ಅಂತ. ಎಲ್ಲರೂ ಅದನ್ನ ರೂಢಿಸ್ಕೊಂಡ್ರೆ ಇವತ್ತು ಸಮಾಜದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯೋದಾಗ್ಲಿ, ಬೇರೆ ಸಮಾಜ ವಿದ್ರೋಹಿ ಘಟನೆಗಳು ನಡೆಯೋದಾಗ್ಲಿ ನಡೆಯೋದಿಲ್ಲ. ಹಾಗಾಗಿ ಆ ಭಗವಾನ್ ಶ್ರೀಕೃಷ್ಣನ ಒಂದು ಏನ್ ಹೇಳಿದ್ದಾರೆ ಅವರ ಪಾಠವನ್ನ ನಾವು ತಿಳ್ಕೊಂಡು ಎಲ್ಲರೂ ಅವರ ಹಾದಿಯಲ್ಲಿ ನಡೆದ್ರೆ ನಮ್ಮ ಸಮಾಜ ಒಳ್ಳೆ ಸುಭಿಕ್ಷವಾಗಿರೋದ್ರಲ್ಲಿ ಚೆನ್ನಾಗಿರುತ್ತೆ ಅನ್ನೋದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ತಿಮ್ಮರಾವುತನಹಳ್ಳಿ ಮುಖಂಡರಾದಂಥ ವೇಣಣ್ಣ ಅವರು ಈ ಒಂದು ಆಚರಣೆ ಬಗ್ಗೆ ಮೊನ್ನೆನೇ ಕರೆದು ಮಾತಾಡಿದ್ವಿ. ಆಯ್ತು ಸರ್, ನೀವು ಯಾವ ಥರ ಹೇಳ್ತೀರಾ ಆ ಥರ ಮಾಡ್ತೀವಿ ಅಂತ ಅವರು ಸಹ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿ ಎಲ್ಲರೂ ಸಹ ಈ ಒಂದು ಜಯಂತಿಗೆ ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಎರಡು ಮಾತನ್ನು ಹೇಳೋದಕ್ಕೆ ನನಗೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಬೋಲೋ ಶ್ರೀ ಕೃಷ್ಣ ಮಹಾರಾಜ್ ಕೆ ಜೈ, ಬೋಲೋ ಪವಾಡ ಪುರುಷ ಶ್ರೀ ಕೃಷ್ಣ ಮಹಾರಾಜ್ ಕೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ತಿಮ್ರಾವತ್ನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ತಿಮ್ರಾವತ್ನಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ದೀವಿ. ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಜಯಂತ್ಯೋತ್ಸವಕ್ಕೆ ಆಗಮಿಸಿರುವಂಥ ನಮ್ಮ ಪಂಚಾಯತಿ ಅಧ್ಯಕ್ಷರಾದಂಥ ವೆಂಕಟರಾಮಪ್ಪ ಅವರು ಹಾಗೂ ನಮ್ಮ ಅಭಿವೃದ್ಧಿ ಅಧಿಕಾರಿ ಅಧಿಕಾರಿ ಅಧಿಕಾರಿಗಳಾದಂತಹ ನಮ್ಮ ಗಜೇಂದ್ರ ಸಾರು ಹಾಗೂ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂಥ ವೇಣಣ್ಣ ಅವರು ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ತಿಮ್ರಾವತ್ನಲ್ಲಿ ಪಂಚಾಯತ್ ಮುಖಂಡರಿಗೂ ಹಾಗೂ ನಮ್ಮ ಸಮುದಾಯದ ಯಾದವ ಸಮುದಾಯದ ಮುಖಂಡರಾದಂಥ ವೇಣಣ್ಣ ಅವರಿಗೂ ಹಾಗೂ ಏತರಳ್ಳಿ ಗ್ರಾಮಸ್ಥರಿಗೂ ಎಲ್ರಿಗೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾವು ಶ್ರೀಕೃಷ್ಣನ ಬಗ್ಗೆ ತಿಳ್ಕೊಬೇಕು ಅಂದರೆ ನಮ್ಮ ಪಿ ಡಿ ಒ ಸರ್ ಅವರು ಸ್ವಲ್ಪ ಅರ್ಥಗರ್ಭಿತವಾಗಿ ಚೆನ್ನಾಗಿ ಹೇಳಿದ್ದಾರೆ. ಯಾಕಂದರೆ ಶ್ರೀಕೃಷ್ಣ ಮಹಾ ಶ್ರೀಕೃಷ್ಣ ಮಹಾತ್ಮರು ಅಂದರೆ ಅವರು ಒಂದು ಜೀವನ ಶೈಲಿಯನ್ನು ತೋರಿಸ್ಕೊಟ್ಟವರು. ಇನ್ನೊಂದು ಸಂಕೇತ ಏನಪ್ಪ ಅಂದರೆ ಈ ಪ್ರೇಮದ ಸಂಕೇತನೂ ಅಂತ ಹೇಳ್ಬೋದು ನಮ್ಮ ಶ್ರೀಕೃಷ್ಣ ಮಹಾರಾಜರನ್ನ, ಶ್ರೀಕೃಷ್ಣ ಮಹಾತ್ಮರನ್ನ. ಇವರು ಮಹಾಭಾರತ ಒಂದು ಹಿಂದೂ ಧರ್ಮದಲ್ಲಿ ಎರಡು ಮಹಾನ್ ಗ್ರಂಥಗಳು ರಾಮಾಯಣ ಮತ್ತು ಮಹಾಭಾರತ. ಈ ಮಹಾಭಾರತಕ್ಕ ಅಂತ ಜ್ಞಾಪಕ ಬಂದರೆ ನಮ್ಮ ಶ್ರೀಕೃಷ್ಣರು ಸ್ವಾಮೀಜಿಗಳು ನಮಗೆ ಜ್ಞಾಪಕ ಬರ್ತಾರೆ. ಯಾಕಂದರೆ ಮಹಾಭಾರತ ಯಾವ ಥರ ನಡೀತು, ಏನು ಅಲ್ಲಿ ಏನು ನಡೀತು ಅಂತ ಸಾಮಾನ್ಯ ಎಲ್ರಿಗೂ ತಿಳಿದಿರೋ ವಿಷಯನೇ. ಈ ಥರ ಈ ಥರ ಮಹಾಪುರುಷರನ್ನು ನಾವು ಜಯಂತಿಗಳನ್ನ ಆಚರಣೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಇದು ಇವರು ಒಂದು ಸಮುದಾಯಕ್ಕೆ ಸೀಮಿತವಾಗಿಲ್ಲ, ಇವರು ಸನಾತನ ಧರ್ಮದ ರಕ್ಷಕರು ಹಾಗೂ ಸನಾತನ ಧರ್ಮದ ಆರಾಧಕರು ಹಾಗೂ ಸಮ ಸನಾತನ ಧರ್ಮದ ಉಳಿವಿಗಾಗಿ ಶ್ರಮಿಸಿದಂಥ ವ್ಯಕ್ತಿಯಂತ ಅವರು ದೇವರಾದರೂ ದೇವರು ಅಂತ ನಾವು ತಿಳ್ಕೊಳ್ತಾ ಎರಡು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.